ತಾಲೂಕಿನ ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ರಂಗನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶನಿವಾರ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಂಗನಾಥ್ ಹೊರತುಪಡಿಸಿ ಉಳಿದವರು ಯಾರು ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಅವಿರೋಧ ಆಯ್ಕೆಯನ್ನ ಘೋಷಣೆ ಮಾಡುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನ ನಡೆಸಿದರು. ನೂತನ ಅಧ್ಯಕ್ಷ ರಂಗನಾಥ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಗ್ರಾಮಗಳ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಪ್ರಮುಖ ಪಾತ್ರ ವಹಿಸಲಿದೆ. ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ವಿಶೇಷವಾದ ಅನುದಾನ ಹಾಗೂ ನರೇಗಾ ಯೋಜನೆ ಇರುವುದರಿಂದಾಗಿ ಗ್ರಾಮಗಳನ್ನು ಸರ್ವತೋಮುಖ ಅಭಿವೃದ್ಧಿಪಡಿಸಬಹುದು. ಪ್ರತಿ ಗ್ರಾಮಗಳಿಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಗ್ರಾಮಗಳ ಸಮಸ್ಯೆಗಳ ಒಂದು ಸಮಸ್ಯೆಯ ಜೊತೆಗೆ ಸ್ಥಳದಲ್ಲೇ ಈ ಖಾತೆ ಮಾಡುವ ಕೆಲಸಕ್ಕೆ ಚಾಲನೆಯನ್ನು ನೀಡಲಾಗುವುದು. ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ಶಾಸಕ ಎಚ್.ಸಿ. ಬಾಲಕೃಷ್ಣ, ಬಮೂಲ್ ನಿರ್ದೇಶಕ ಎಚ್.ಎನ್. ಅಶೋಕ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ಧನಂಜಯ್ ಹಾಗೂ ಎಲ್ಲ ಸದಸ್ಯರು ಸೇರಿಕೊಂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಲು ಸಹಕಾರ ನೀಡಿದ್ದಾರೆ. ಅವರ ಭರವಸೆಗೆ ಪೂರಕವಾಗಿ ಗ್ರಾಮ ಪಂಚಾಯಿತಿಯನ್ನ ಜಿಲ್ಲೆಗೆ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ಧನಂಜಯ್, ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ರವೀಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವರಾಜ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಗೋವಿಂದಯ್ಯ, ಗಂಗರಾಜು, ಪ್ರಮೀಳಾ ರಾಜಣ್ಣ ಮತ್ತು ರಂಗನಾಥ್, ನಾಗೇಶ್, ಉಪಾಧ್ಯಕ್ಷೆ ಸಾವಿತ್ರಮ್ಮ, ಸದಸ್ಯರಾದಂಥ ಕೆಆರ್ ರವಿಕುಮಾರ್, ಪ್ರೇಮಾವತಿ ಮತ್ತು ಗಂಗಾಧರಯ್ಯ, ಪಾರ್ವತಮ್ಮ, ನರಸಮ್ಮ, ಲಕ್ಷ್ಮಮ್ಮ, ಭವ್ಯ, ಪಿಡಿಒ ಶಿವಕುಮಾರ್ ಮತ್ತು ತಿಪ್ಪಸಂದ್ರ ಹರೀಶ್, ಸುರೇಶ್ ಇತರರು ಹಾಜರಿದ್ದರು.
ಪಂಚಾಯತಿ ಅಧ್ಯಕ್ಷ ಸ್ಥಾನ ಇವತ್ತು ಸಾಮಾನ್ಯ ಆಗಿದ್ದರೂ ಕೂಡ ಒಬ್ಬ ದಲಿತ ವರ್ಗದ ಯುವಕನ್ನ ಎಲ್ಲರೂ ನನ್ನ ಆಯ್ಕೆ ಮಾಡಿ ನೆಚ್ಚಿನ ನಾಯಕರಾದ ಬಾಲಣ್ಣ, ತಮ್ಮಾಜಣ್ಣವರು, ನಮ್ಮ ಗುರುಗಳಾದ ಎಂ.ಕೆ.
ಬಾ.
ಧನಂಜಯಣ್ಣವರು ಹಾಗೂ ನಮ್ಮ ಶಿವರಾಜಣ್ಣವರು ಹಾಗೂ ನಮ್ಮ ಪಿ.ಎಚ್.
ಬಿಡಲ್ ರವೀಣ್ ಜರ.
ರಾಜಣ್ಣವರು ಹಾಗೂ ನಮ್ಮ ರವೀಶಣ್ಣವರು, ನಮ್ಮ ಅಯ್ಯಂಡಳ್ಳಿ ಕೃಷ್ಣಣ್ಣವರು, ತಿರ್ಗಾ ರಂಗನಾಥಣ್ಣವರು ಹಾಗೂ ಎಲ್ಲ ನಮ್ಮ ಗಂಗಾಧರಣ್ಣವರು ಹಾಗೂ ನಮ್ಮ ಎಲ್ಲ ಹಿರಿಯರು, ನಮ್ಮ ತಮಿಳ್ನಾಡು ಇರ್ಬೋದು, ನಮ್ಮ ಪಾಪಣ್ಣವ್ರು ಇರ್ಬೋದು, ಎಲ್ಲ ಸರ್ವ ಸದಸ್ಯರುಗಳು ಸೇರಿ ಇವತ್ತು ನನ್ನ ಆಯ್ಕೆ ಮಾಡೋದಕ್ಕೆ ಅವ್ರಿಗೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಎಲ್ಲ ಸರ್ವ ಸದಸ್ಯರು.
ಮುಂದೆ ಈಗ ಹಿಂದೆ ಹೇಳ್ತಾ ಇದ್ರು ಕಟ್ಟಡಕ್ಕೆ ಕಟ್ಟಡ ಇಲ್ಲ ಅಂತ ಪಂಚಾಯತಿ, ಅದಕ್ಕೇನು ಕ್ರಮ ತಗೋತೀರಿ ನೀವು?
ಈಗ ನಮ್ಮ ನಾಯಕರು ಹೇಳ್ದಂಗೆ, ಶಿವರಾಜಣ್ಣವ್ರು ಹೇಳ್ದಂಗೆ ನಾವು ಇವಾಗ ಅದನ್ನು ಎಲ್ಲ ಹಿರಿಯರ ಹತ್ರ ಚರ್ಚಿಸಿ ಅದನ್ನು ಏನು ಕಾಮಗಾರಿ ಅವ್ರು ಏನು ಹೇಳ್ತಾರೋ ಅದರಂತೆ ನಾವು ಮುನ್ನುಡಿಯೋಕ್ಕೆ ಮುನ್ನುಡಿತೀವಿ.
ಶಂಕುಸ್ಥಾಪನೆ ಮಾಡಿ ಪಾಯ ಹಾಕ್ರಪ್ಪ, ಬೇಕಾದ್ರೆ ಅದು ಆಯ್ತದೆ. ಒಂಚೂರು ಹೇಳಿ ಹೇಳಿ ನನ್ನ.
ಹಾಂ, ಹೇಳಿ. ಮಾತಾಡಿ ಅದೇನು.
ಏನಿವತ್ತು ಚಿಕ್ಕಮುದಿಗೆರೆಯ ಅಧ್ಯಕ್ಷರು ಸ್ಥಾನ ತೆರವಾಗಿದ್ದರಿಂದ ಈಗ ರಂಗನಾಥ್ ಅವ್ರನ್ನ ನಾವು ಈಗ ಅಧ್ಯಕ್ಷನಾಗಿ ಎಲ್ಲ ಸರ್ವ ಸದಸ್ಯರು ಸೇರಿ ನಮ್ಮ ಬಾಲಣ್ಣವರ, ತಮಾಜಣ್ಣವರ, ಧನಂಜಯಪ್ಪರ, ನಮ್ಮ ಸಂಸದರಾದ, ಮಾಜಿ ಸಂಸದರಾದ DK Suresh ಅವರ ಆಶೀರ್ವಾದದಂತೆ ಅವರೇನು ನಿರ್ಧಾರ ಏನು ಮಾಡಿ ಅಂತ ಹೇಳಿರ್ತಾರೋ ಅದೇ ರೀತಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಪಂಚಾಯಿತಿ ಅಭಿವೃದ್ಧಿನ ಮಾಡಲಿ, ಇನ್ಮೇಲಾರ ಕರೆಕ್ಟಾಗಿ ನೋಡಿ ನಿರ್ಧಾರನ ಅಧ್ಯಕ್ಷರು ತಗೊಳ್ಳಿ. ಯಾಕೆಂದರೆ ಅಲ್ಲೇ ಎಲ್ಲರಿಗೂ ಹೇಳಿದ್ದಾಯಿತು, ಶಂಕುಸ್ಥಾಪನೆ ಮಾಡ್ರೆ ಬತ್ತೀನಿ ಅಂತ ಮಾಡಿಲ್ಲ, ಮಾಡ್ಸಕ್ಕೆ ಹೇಳಿದ್ದೀವಿ. ಅದು ಆಗಲಿ. ಹಂಗಾಗಿ ಈ ಒಂದು ಪಂಚಾಯಿತಿಯನ್ನು ಹೆಚ್ಚು ಕಮ್ಮಿ ಈ ರಾಜ್ಯದಲ್ಲಿ ಯಾರು ಮಾಡಿಲ್ವೇನೋ ಆ ಟೈಪಲ್ಲಿ 11 ಜನ ಸದಸ್ಯರು ಏನಿದ್ರು ಎಲ್ಲರೂ ಸಹ ಅಧ್ಯಕ್ಷರಾಗಿ ಸರ್ವ ಜನಾಂಗನೂ ಸಹ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇನ್ನು ಹಿಂಗೆ ನಡ್ಕೊಂಡು ಹೋಗಲಿ, ಇವು ಒಳ್ಳೇದಾಗಲಿ. ನೀರು, ರಸ್ತೆ, ಚರಂಡಿ ಏನು ವಿಚಾರ ಅದೇ ಅದಕ್ಕೆ ಆದ್ಯತೆಯನ್ನು ನೀಡಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಲಿ ಅಂತಕ್ಕಂಥ ಒಂದು ಆಶಯವನ್ನು ಹೇಳ್ತಾ ಅವ್ರಿಗೆ ಅಧ್ಯಕ್ಷರಾದ ರಂಗನಾಥ್ ಅವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದೀನಿ.
ಸರ್ ನಮಸ್ತೆ, ರವೀಶ್ ಅವರೇ ಮಾತಾಡಿ.
ಮಾತಾಡಿ ಮಾತಾಡಿ.
ಏ ಅವನೇ ಮಾತಾಡಿ ಸುಮ್ಮನೆ.
ರವೀಶ್ ಅವ್ರು ಮಾತಾಡ್ಸಿ ಫಸ್ಟ್ ಟೈಮ್ ಮಾತಾಡಲಿ ಅವರು.
ಶಿವರಾಜ್ ಹೇಳ್ದಂಗೆ ಅಧ್ಯಕ್ಷರಾದವರು ಅಧ್ಯಕ್ಷರಾಗ ದೊಡ್ಡ ವಿಚಾರ ಅಲ್ಲ. ಇನ್ನು ಕೆಲವೇ ದಿನಗಳು ಬಾಳಿಗೆ ಬಾಕಿ ಇದೆ. ಈ ಸಂದರ್ಭದಲ್ಲಿ ಶಾಸಕರನ್ನ ಮತ್ತೆ ನಮ್ಮ ಮಾಜಿ ಸಂಸದರನ್ನ ಇಟ್ಕೊಂಡು ಹೆಚ್ಚಿನ ಅನುದಾನಗಳು ತಂದು ಎಲ್ಲ ಗ್ರಾಮಗಳಿಗೂ, ಸಾದಾ ಬೇರೆ ಪಂಚಾಯತಿಗಳಿಗೆ ವಹಿಸ್ಕೊಂಡ್ರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಂತ ತೊಂದರೆ ಇಲ್ಲ. ಉಳಿದಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಸಹ ಮಾಡಿ ಎಲ್ಲ ರೀತಿ ಮೂಲಸೌಕರ್ಯಗಳನ್ನು ಎಲ್ಲ ಗ್ರಾಮಗಳು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಮಾತಾಡಿ ನೀವು.
ಮಾತಾಡಿ ಮಾತಾಡಿ.
ಬಾಲಣ್ಣವ್ರು ಹೇಳ್ದಂಗೆ ಒಳ್ಳೆ ಹುಡುಗನ ಆಯ್ಕೆ ಮಾಡಿದ್ದೀವಿ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗು ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ, ಮೊದಲೂ ಹೇಳ್ತಾ ಇದ್ದೀನಿ.
ನೀವು ಗ್ರಾಮ ಪಂಚಾಯತಿ ಮೆಂಬರ್?
VSSM ಮಾಜಿ ಅಧ್ಯಕ್ಷರು.
ಸರ್ ನಮಸ್ಕಾರ.
ಜೈಕಾರ ಹಾಕು ಬಾಲಣ್ಣ ಒಂದೆರಡು.
ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಏನು
ಕಾಂಗ್ರೆಸ್ ಪಾರ್ಟಿ ಕಿ DK Suresh ಕಿ ಕಾಂಗ್ರೆಸ್ ಪಾರ್ಟಿ ಕಿ ಎಸ್ ಬಾಲಕೃಷ್ಣ ಕಿ.
ಮೂಲಭೂತ
ಏನೇ ಬರಲಿ, ಏನೇ ಬರಲಿ, ಶಿವರಾಜ ನಾಯ್ಕಿ, ಧನಂಜಯ ನಾಯ್ಕಿ, ಬಾಲ ನಾಯ್ಕಿ, ತಮಾಜ ನಾಯ್ಕಿ, DK Suresh ನಾಯ್ಕಿ, ಒಂದೇ ಒಗ್ಗಟ್ಟಿನಲ್ಲಿ.
ಆಯ್ತು.